Welcome to KISAAN_SEVA_SAMRUDHI. ಇಷ್ಟುವರೆಗೆ ನಮ್ಮಿಂದ ನೀವು ಮೆಟೀರಿಯಲ್ ತಗೊತಾ ಇದ್ದಾರೆ. ಸೊ ನಾವು ರೈತರಿಗೆ ಇನ್ನೂ ನಾವು ಒಳ್ಳೆ ಮಾಡಬೇಕಂತ ನಮ್ಮದು ಯೋಚನೆ ಇದೆ. ಬಟ್ ಏನಂದರೆ ಈಗ ರೈತರೇನೆಂದರೆ ಕ್ವಾಲಿಟಿ ನೋಡ್ತಾ ಇಲ್ಲ, ಎಲ್ಲ ಪ್ರೈಸ್ ಅಂದರೆ ರೇಟ್ ಒಂದೇ ನೋಡ್ತಾ ಇದ್ದಾರೆ. ಸೊ ಅದು ನಾವು ನಿಮಗೆ ಒಂದು ಮಿಷನ್ ಕೊಟ್ಟಿದ್ದೀವಿ ಮತ್ತು ನಮ್ಮ ಮೆಟೀರಿಯಲ್ಸು ಕೊಟ್ಟಿದ್ದೀನಿ. ಸೊ ಕ್ವಾಲಿಟಿ ಹೆಂಗಿದೆ ಮಿಷನ್ ಕ್ವಾಲಿಟಿದು ಮತ್ತು ನಮ್ಮ ಮೆಟೀರಿಯಲ್ಸು ಮಿಷನ್ ಕ್ವಾಲಿಟಿ ಹೆಂಗಿದೆ, ನಮ್ದೇನ ಸರ್ವಿಸ್ ಏನಾರ ತಪ್ಪಾಗಿದೆಯಾ, ನಮ್ಮ ಸೈಡಿನಿಂದ ಫಾಲ್ಟ್ ಏನೇನಿದ್ದಾವೆ ಅಂದ್ರೆ ಅದನ್ನು ಓಪನ್ ಆಗಿ ಮಾತಾಡ್ರಿ. ಸೊ ನಾವು ಇವು ಮಿಷನ್ ಒಂದು ಕೊಟ್ಟಿದ್ದೀನಿ ರೀ. ಆ್ಯಕ್ಚುಲಿ ಅವರು 9 HP diesel machine ತಗೊಂಡಿದ್ರೆ ಒಂದು 7 ವರ್ಷದಿಂದ. ಸೊ ಈಗ ನಾವು ಒಂದು 3 ತಿಂಗಳಾಗಿದೆ ರೀ, 3 ತಿಂಗಳಾಗಿದೆ, 3 ತಿಂಗಳಾದ ಮೇಲೆ ಆಯಿತು.
3 ತಿಂಗಳ ಮೇಲೆ ಆಯ್ತು.
ಸೊ ಈ ಮಿಷನ್ ಕೊಟ್ಟಿದ್ದೀನಿ. ಸೊ ಇವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಒಂದ್ಸತಿ ನೋಡಿರಿ, ಇವರೆಲ್ಲ ಏನಂದರೆ ಕಾಯಿ ಪಲ್ಯ ಹಾಕಿದರೆ ಈ ಕಡೆ ಸೈಡು, ಮತ್ತು ಇದೆಲ್ಲ ಏನಂದರೆ ದಿವಸ ದಿವಸಗೆ ಇವರೆಲ್ಲ ಕಂಪ್ಲೀಟ್ ಇದೇ ತಗೊಂಡು ಒಂದು ಕಸ ಇಲ್ಲ ನೋಡ್ರಿ. ಇಲ್ಲೆಲ್ಲ ಎಲ್ಲ ಚೆನ್ನಾಗಾಗಿ ಮೇಂಟೈನ್ ಮಾಡ್ಕೊತಾ ಇದ್ದಾರೆ. ಎಲ್ಲ ತೋಟ ಮಾಡಿದ್ದಾರೆ ಇವರು, ಇಂಟರ್ ಕಲ್ಟಿವೇಶನ್ ಮಾಡ್ತಾ ಇದ್ದಾರೆ. ಸೊ ಅದನ್ನು ನಿಮ್ಗೆ ಇನ್ನೊಂದು ಬೆನಿಫಿಟ್ ಹೇಳ್ತೇನೆ ರೀ. ಇವರು ಆ್ಯಕ್ಚುಲಿ ಇಡುಪುನೂರು ಮಂಡಲ ಇದ್ದಾರೆ, ರಾಯಚೂರು ತಾಲೂಕಾ. ಸೊ ಇವರು ಆರ್ಗಾನಿಕ್ದನು ನಿಮ್ಗೆ ಯಾರೋ ರೈತರಿಗೆ ಏನಾರ ಬೇಕಾಗಿದೆ ಅಂದರೆ ರೈತರಿಗೆ ಸಪೋರ್ಟನ್ನು ಮಾಡ್ತಾರೆ. ಸೊ ಇದು ಅಂದರೆ ರೊಕ್ಕಗೋಸ್ಕರ ಮಾಡೋದಲ್ಲ. ಸೊ ಅವ್ರು ಏನಂದರೆ ಅವ್ರ ಪ್ರೀತಿಯಿಂದ ರೈತರು ಎಲ್ಲ ಚೆನ್ನಾಗಿರ್ಬೇಕಂತ ಅವರು ನಿಮಗೆ ಸಪೋರ್ಟ್ ಮಾಡೋಕೆ ರೆಡಿ ಇದ್ದಾರೆ. ಸೊ ಏನಾರ ರೈತರಿಗೆ ಏನಾರ ಬೇಕಾಗಿದೆ ಅಂದರೆ ಸಪೋರ್ಟ್ ಮಾಡಿ ಸರ್, ನಮ್ಮ ಸೈಡಿಂದನೂ ಬರ್ತಾರೆ. ಸೊ ಈಗ ನಿಮ್ಮದು ಅಂದರೆ ನಮ್ಮ ಮೆಟೀರಿಯಲ್ ಹೆಂಗಿರ್ತದೆ, ಸೊ ನೀವು ನಾವು ಕೊಟ್ಟಿರೋ ಮಿಷನ್ ಹೆಂಗಿದೆ ಅಂತ ಅವರು ಸ್ವಲ್ಪ ಹೇಳಿದ್ರು.
ಎಲ್ಲ ರೈತ ಬಾಂಧವರಿಗೆ ಶುಭಾಶಯಗಳು. ರೈತ ಈ ದೇಶದ ಬೆನ್ನೆಲುಬು. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ರೈತ ಈ ಕೂಲಿ ಆಳುಗಳಿಗೆ ಹಾಗೂ ಕೆಮಿಕಲ್ ಗಳಿಗೆ ಮತ್ತು ರಸಗೊಬ್ಬರಗಳಿಗೆ ಎಲ್ಲ ಖರ್ಚು ಮಾಡಿ ಕಡೆಗೆ ಅವನು ಆತ್ಮಹತ್ಯೆಗೆ ಶರಣಾಗುವಂಥ ಪರಿಸ್ಥಿತಿ ಈಗ ನಮ್ಮ ದೇಶದಲ್ಲಿ ಬಂದಿದೆ. ಆದರೆ ಇತ್ತಿತ್ತಲಾಗಿ ಕೆಲವು ಕೃಷಿ ಯಂತ್ರೋಪಕರಣಗಳು, ಸಣ್ಣ ಯಂತ್ರೋಪಕರಣಗಳನ್ನು ತಯಾರು ಮಾಡಿ ನಮಗೆ ಭಾಳ ದೂರ ಬೆಂಗಳೂರು, ಹೈದ್ರಾಬಾದ್ ಆ ಕಡೆ ಇದ್ದವು. ಆದರೆ ಈಗ ನಮ್ಮಲ್ಲೇ ರಾಯಚೂರು ತಾಲೂಕಿನ ಗಂಜ್ ಸರ್ಕಲ್ನಲ್ಲಿ ಮತ್ತು ಗಿಲಗಸೂರಿನ KSS ಎಂಟರ್ಪ್ರೈಸಸ್ನಲ್ಲಿ ನಮ್ಮ ಇವರು ಚೌಧರಿ ಅವರು ನಮಗೆ ಪರಿಚಯವಾದರು. ನಾನು ಮೊದಲು ಒಂದು ದೊಡ್ಡ ಡೀಸೆಲ್ ಇಂಜನ್ ತಗೊಂಡು ಭಾಳಷ್ಟು ಕಷ್ಟಪಟ್ಟು ಅದನ್ನು ಒಂದು ದಿವಸ ನಡೆಸಿದರೆ 4 ದಿವಸ ಮೈಕೈ ಬ್ಯಾನೆ ಆಗಿ ಮಲಗುತ್ತಿದ್ದೆ.
ಇಂಜನ್ ತಗೊಂಡು
ಈ ನಮ್ಮ ಚೌಧರಿ ಅವರು ಸ್ವಲ್ಪ ಒಂದು ಬಾರಿ ಭೇಟಿ ಆದಮೇಲೆ ಅವರು ಹೇಳಿದರು, ಏನ್ರಿ ನಾವು ಮತ್ತೆ ಇಂಥವೆಲ್ಲ ಮಾಡ್ತೇವೆ ಅಂದರೆ ಅವರು ಮೊದಲು ಮ್ಯಾನ್ವೆಲು ಕೆಲವೊಂದು ಸಾಮಾನುಗಳನ್ನು ತಗೊಂಡ್ಬಂದೆ, ಭಾಳ ಮನುಷ್ಯಗೆ ತೃಪ್ತಿ ಆಯಿತು. ಆಮೇಲೆ ಒಂದು ಚೌಧರಿ ಅವರೇ ನಮಗೊಂದು ಒಳ್ಳೆ ಒಂದು ಮಿಷನ್ ಕೊಡ್ರಿ ಅಂತ ಹೇಳಿದ್ರೆ ಅವರು ಪರ್ಫೆಕ್ಟಾಗಿ ಮೈಜೋ ಅಂತ ಒಂದು ಈ ಒಂದು ಇಂಜನನ್ನು ಕೊಟ್ಟರು. ಇದು ಭಾಳ ಈಸಿಯಾಗಿ ನಾವು ಪೆಟ್ರೋಲ್ ಪಂಪ್ ಹೆಂಗೆ ಚಾಲು ಮಾಡ್ತೀವೋ ಅಷ್ಟೇ ಈಸಿಯಾಗಿ ಹುಡುಗರು ಮತ್ತೆ ಚಾಲು ಮಾಡ್ಬೋದು. ಆಮೇಲೆ ಹೆಣ್ಮಕ್ಳು, ಹುಡುಗರು, ಸಣ್ಣ ಸಣ್ಣ ಹುಡುಗರು ಕೂಡ ನಡೆಸ್ಬೋದು. ಇದು ಯಾವ ಒಂದು ಬಾರಿ ಚಾಲು ಮಾಡಿದರೆ ಸೀದಾ ಕೈ ಬಿಟ್ರೆ ಮತ್ತೆ ಕಲ್ಟಿವೇಟ್ ಮಾಡ್ಕೊಂತ ಹೋಗ್ತದೆ. ಅಂಥ ಒಂದು ಮಿಷನ್ ನಮ್ಗೆ ದೇವರಂತ ಈ ಚೌಧರಿ ಅವರು ಬಂದು ಕೊಟ್ಟರು. ಈಗ ನಮಗೆ ಲಕ್ಷಾಂತರ ವರ್ಷ ಲಕ್ಷ ಲಕ್ಷ ನಾವು ಎಲ್ಲ ಇದು ಕೂಲಿಯವ್ರಿಗೆ ಅಂಥವ್ರಿಗೆ ಇದು ಎಲ್ಲ ಹಾಳು ಮಾಡ್ತಿದ್ವಿ. ಆದರೆ ಈಗ ಏನಿಲ್ಲ, 1 ಲೀಟ್ರ್ ಪೆಟ್ರೋಲ್ ಹಾಕೊಂಡ್ರೆ ಇಡೀ ನಮ್ಮ 1 ಎಕರೆ ಹೊಲ ಒಂದೇ ಗಂಟೆಯಲ್ಲಿ ನಾವು ಆರಾಮು ಕಲ್ಟಿವೇಟ್ ಮಾಡಿಕೊಂಡು ಯಾವುದೇ ಕಸಕಡ್ಡಿ ಇರಲಾರ್ದಂಗೆ ನೀಟಾಗಿ ಇಟ್ಕೋಬೋದು. ಅದೇ ರೀತಿ ನಾನು 9 ವರ್ಷದಿಂದ ಕೆಮಿಕಲ್ ರಹಿತ ಬೆಳೆಯನ್ನು ಬೆಳೆಸ್ಕೊಂಡು ಎಲ್ಲ ರೈತರು ಕೂಡ ಬಂದಂಥವ್ರಿಗೆ ಜೀವಾಮೃತ, ಗೋಕೃಪಾಮೃತ, ಆಮೇಲೆ ದಶಪರ್ಣಿ ಕಷಾಯ, ಬ್ರಹ್ಮಾಸ್ತ್ರ, ನೀಮಾಸ್ತ್ರ, ಅಗ್ನ್ಯಾಸ್ತ್ರ ಇಂಥವೆಲ್ಲ ಕೊಟ್ಟು ವಿಷಮುಕ್ತ ಒಂದು ಅಗ್ರಿಕಲ್ಚರನ್ನು ಒಂದು ಯೂಸ್ ಮಾಡದೆ 9 ವರ್ಷದಿಂದ ನಾನು ಮಾಡಕತ್ತೀನಿ.
ಅಗ್ನಿ ಕೆಮಿಕಲ್ ಯೂಸ್ ಮಾಡಬಾರ್ದು, ಆರ್ಗ್ಯಾನಿಕ್ ಯೂಸ್ ಮಾಡಬೇಕು ಅಂತ.
ನನಗೀಗ 64 ವರ್ಷ ಆದ್ರೆ ಮತ್ತೆ ಯಾವುದೇ ಶ್ರಮ ಇಲ್ಲದೆ ಈ ಕೆಲಸವನ್ನು ಮಾಡ್ಕೊತ ಇದ್ದೀನಿ. ನನ್ನ ಆರೋಗ್ಯ ಕೂಡ ಯಾವತ್ತೂ ಒಂದು ಜ್ವರ ಬಂದಿಲ್ಲ, ಮೈಕೈ ನೋವಿಲ್ಲ. ಅದಕ್ಕೆ ಪ್ರತಿಯೊಬ್ಬ ರೈತರು ಕೂಡ ಕಡಿಮೆ ಖರ್ಚಿನಲ್ಲಿ ಇಂಥ ಒಳ್ಳೆ ಒಳ್ಳೆ ಮಿಷನ್ಗಳನ್ನು ಇಂಥ ಇವ್ರನ್ನ ನೀವು ಬೇಕಿದ್ರೆ ಒಂದು ಬಾರಿ ಬಂದು ಭೇಟಿ ಆಗ್ರಿ, ಇಲ್ದಿದ್ರೆ ಫೋನ್ ಮಾಡಿ ತಿಳ್ಕೊಳ್ರಿ. ಇಂಥ ಒಳ್ಳೆ ಒಂದು ಡೀಲರು, ಒಳ್ಳೆ ಒಂದು ನಂಬಿಕಸ್ಥ ಒಂದು ಸಾಹುಕಾರರು ಮಾತ್ರ ಯಾರಿಗೂ ಸಿಗೋದಿಲ್ಲ ಅಂತೇಳಿ ನಾನು ನಿಮಗೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀನಿ.
Thank you sir, thank you so much sir. ನಿಮಗೆ ರೈತರಿಗೆ ಏನಂದರೆ ಏನೇನ ಡೌಟ್ ಇದ್ದಾವೆ ಅಂದರೆ ನಾವು ಕಾಮೆಂಟ್ ಸೆಕ್ಷನ್ದಲ್ಲಿ ಕಮೆಂಟ್ ಮಾಡ್ಬೋದು, ಇಲ್ಲಾಂದರೆ ನಮ್ಮ ಕೆಳಗಿಂದ ನಮ್ಮ ನಂಬರ್ ಇದೆ, ನಂಬರ್ ಫೋನ್ ಮಾಡ್ಬೋದು. ನಾವು ಬ್ಯುಸಿ ಇದ್ದೇನೆಂದರೆ ಮತ್ತೆ ನಿಮ್ಗೆ ನಿಮ್ಮ ಮಿಸ್ ಕಾಲ್ ಇದೆ ಅಂದರೆ ನಾವು ಮತ್ತೆ ಫೋನ್ ಮಾಡ್ತೀನಿ ಫ್ರೀ ಇದ್ದಾಗ. ಸೊ ನಮ್ಮ ನಂಬರ್ ರೆಸ್ಪಾನ್ಸ್ ಇಲ್ಲ ಅಂತ ಏನಿಲ್ಲ. ಸೊ ನಿಮ್ಮ ನಂಬರ್ಗೆ ನಾವು ಪಕ್ಕ ನಾವು ಫೋನ್ ಅಂದರೆ ರಿಸೀವ್ ಮಾಡ್ತೀನಿ, ರೆಸ್ಪಾನ್ಸ್ ಮಾಡಿಕೊಡ್ತೀನಿ ನಿಮಗೆ. ಏನಂದರೆ ಒಳ್ಳೆ ಕ್ವಾಲಿಟಿದು ಕೊಡ್ತೀನಿ, ನಿಮ್ಮದು ಒಳ್ಳೆ ಕೆಲಸ ಆಗಬೇಕು. ಅಂದರೆ ನಿಮ್ಗೆ ಯಾವುದೋ ಒಂದು ಮಿಷನ್ ಕೊಟ್ಟಿದ್ದೀನಿ ಇವತ್ತು ನಾನು ಬಿಸ್ನೆಸ್ ಮಾಡಿದೆ ಅಂತ ಇಲ್ಲ ನಮ್ಮದು. ನಮ್ಗೆ ಏನಂದರೆ ನಿಮಗೆ ಒಂದು ಮಿಷನ್ ಕೊಟ್ಟಿದ್ದೀನಿ ಅಂದರೆ ಆ ಮಿಷನ್ದಲ್ಲಿ ನಿಮ್ಮ ಕೆಲಸ 100% 200% ನೀವು ಸ್ಯಾಟಿಸ್ಫೈ ಆಗಬೇಕು. ಸೊ ಅದು ಕೆಲಸ ಮಾಡಿ ಹೆಂಗೆ ಮಾಡ್ತದಂದ್ರೆ ನನಗೆ ಗೊತ್ತಿದೆ. ಸೊ ಅದು ಏನಂದರೆ ಮೈಂಡ್ಸೆಟ್ ನಮ್ದಿರಲಿ, ಕೆಲಸ ನಿಮ್ದಿರಲಿ. ಸೊ ಏನೇನೋ ಡೌಟ್ಸ್ ಇದೆ ಅಂದರೆ ಫೋನ್ ಮಾಡ್ಬೋದು ರೀ. Thank you for watching our video. Please like, share and subscribe our more for more updates. Thank you. Thank you.